ಈ ದಿನ ನಮ್ಮ ಸ್ವಾತಿಷ್ಠ ಆಹಾರ ಕಾರ್ಯಕ್ರಮದಲ್ಲಿ ಯುಗಾದಿ ಹಬ್ಬದಲ್ಲಿ ಮಾಡುವಂತ ವಿಶೇಷ ಒಂದು ಅಡಿಗೆ ಅಂದರೆ ಮಾವಿನಕಾಯಿ ಪಚಡಿ ಅಥವಾ ಬೇವಿನ ಒಂದು ಸಿಹಿಯನ್ನು ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ತೀನಿ ಯುಗಾದಿ ಅಂದರೆ ಚೈತ್ರ ಮಾಸದ ಮೊದಲನೇ ದಿನ ನಮ್ಮ ಭಾರತದಲ್ಲಿ ಹಲವೆಡೆ ಯುಗಾದಿ ಹಬ್ಬವನ್ನು ಹೊಸ ವರ್ಷದ ಮೊದಲನೇ ದಿನ ಎಂದು ಆಚರಿಸ್ತಾರೆ ಯುಗ ಮತ್ತು ಆದಿ ಅಂದರೆ ಹೊಸ ಯುಗದ ಪ್ರಾರಂಭ ಎಂದರ್ಥ ನಾವು ಯುಗಾದಿ ಹಬ್ಬದಂದು ಸಾಂಪ್ರದಾಯಿಕವಾಗಿ ಬೆಳಗ್ಗೆ ಎದ್ದು ಸೂರ್ಯ ನಮಸ್ಕಾರ ಮಾಡೋದ್ರಿಂದ ಶುರು ಮಾಡಿ ಅದಾದ ನಂತರ ಹೊಸ ಪಂಚಾಂಗಕ್ಕೆ ಪೂಜೆ ಮಾಡಿ ಬೇವು ಬೆಲ್ಲ ಸಿಹಿ ಅಂತ ಮಾಡ್ಕೊಂಡು ತಿನ್ನೋದೇ ನಮ್ಮ ಸಂಸ್ಕಾರ ಅಲ್ವಾ ಬೇವು ಬೆಲ್ಲದ ಸಂಕೇತವೇನೆಂದರೆ ನಮ್ಮ ಹಿರಿಯರು ನಮಗೆ ಹೇಳ್ಕೊಟ್ರೋದು ಏನಪ್ಪ ಅಂತ ಅಂದರೆ ಕಷ್ಟ ಮತ್ತು ಸುಖ ಎರಡರನ್ನು ನಾವು ಸಮಾನವಾಗಿ ಸ್ವೀಕರಿಸಬೇಕು ಅನ್ನೋ ಒಂದು ಸಂದೇಶ ಈ ದಿನ ನಿಮಗೆ ಒಂದು ಬೇವಿನಿಂದ ಮಾಡೋ ಅಂಥ ಸ್ವಾದಿಷ್ಟವಾಗಿರೋ ಅಂಥ ಒಂದು ರೆಸಿಪಿನ ಹೇಳ್ಕೊಡ್ತೀನಿ ಅದನ್ನು ಮಾವಿನಕಾಯಿ ಪಚಡಿ ಅಂತ ಕೂಡ ಕರೀತಾರೆ ಇದಕ್ಕೆ ಬೇಕಾಗಿರುವಂತ ಸಾಮಗ್ರಿಗಳು ಏನಪ್ಪಾ ಅಂತ ಅಂದ್ರೆ ಮಾವಿನಕಾಯಿಯ ಪಚಡಿ ಅಥವಾ ಬೇವಿನ ಸಿಹಿ ಮಾಡುವುದಕ್ಕೆ ಬೇಕಾಗಿರುವಂತ ಸಾಮಗ್ರಿಗಳು ಬೆಲ್ಲ ಅರ್ಧ ಕಪ್ ಚಿಕ್ಕ ಚಿಕ್ಕ ಪೀಸ್ ಆಗಿ ಮಾಡಿಕೊಂಡಿರುವಂತಹ ಮಾವಿನಕಾಯಿ ಒಂದು ಚಮಚ ತುರಿದಿರುವ ಮಾವಿನಕಾಯಿ ಒಂದು ಚಮಚ ಬೇವಿನ ಹೂವು ಒಂದು ಚಮಚ ಮೆಣಸಿನ ಪುಡಿ ಅರ್ಧ ಬಟ್ಲು ಹುಣಸೆ ಹುಳಿ ಒಂದು ಪಚ್ಚ ಬಾಳೆಹಣ್ಣು ಅತ್ಯಂತ ಸ್ವಾದಿಷ್ಟವಾಗಿರುವಂತಹ ಮಾವಿನಕಾಯಿ ಪಚಡಿ ಅಥವಾ ಬೇವಿನ ಸಿಹಿನ ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ತೀನಿ ಈಗ ಮೊದಲು ಈ ನೆನ್ಸಿರೋಂಥ ಹುಣ್ಸೆ ಹುಳಿ ತಗೋಬೇಕು ಈ ಹುಣಸೆ ಹುಳಿನ ಚೆನ್ನಾಗಿ ನಾವು ಕ್ಯೂಚ್ಕೋಬೇಕು ಕೈಯಿಂದ ಕ್ಯೂಚ್ಕೊಂಡ್ರೆ ಏನಾಗುತ್ತಪ್ಪ ಅಂತ ಅಂದರೆ ಇದು ತುಂಬ ದಿನ ಬರೋದಿಲ್ಲ ಬೇಗ ಹುಳಿ ಬರೋ ಚಾನ್ಸಸ್ ಇರುತ್ತೆ ಅದಕ್ಕೆ ಇದನ್ನು ಸ್ಪೂನಲ್ಲಿ ಮಾಡಿಕೊಂಡ್ರೆ ಈ ಹುಳಿನ ಏಳು ದಿನದವರೆಗೂ ಫ್ರಿಡ್ಜಲ್ಲಿ ನಾವು ಇಟ್ಕೊಂಡು ಕುಡಿಬೋದು ಚೆನ್ನಾಗಿ ಹುಣಸೆ ರಸ ಎಲ್ಲ ಚೆನ್ನಾಗಿ ಇಳಿಯೋ ಥರ ಕೂಜ್ಕೋಬೇಕು ಚೆನ್ನಾಗಿ ಬಂದಿದೆ ಸುಮಾರು ಒಂದು ಅರ್ಧ ಕಪ್ಪಷ್ಟು ನಮಗೆ ಹುಣಸೆ ಹುಳಿ ಸಿಕ್ಕಿದೆ ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ಬೆಲ್ಲನ ಆ್ಯಡ್ ಮಾಡ್ಕೋತಾ ಇದ್ದೀನಿ ನಮಗೆ ಎಷ್ಟು ಟೇಸ್ಟ್ ಬೇಕೋ ಅದ್ರ ಪ್ರಕಾರ ನಾವು ಸಿಹಿನ ಆ್ಯಡ್ ಮಾಡ್ಕೋಬೋದು ಇದಕ್ಕೆ ಒಂದು ಕಪ್ಪಷ್ಟು ನೀರು ಹಾಕೋತೀನಿ ಚೆನ್ನಾಗಿ ಮಿಶ್ರಣನ ಮಿಕ್ಸ್ ಮಾಡ್ಕೋಬೇಕು ಇದು ಬೇಕಾದ್ರೆ ಒಂದು ಅರ್ಧ ಗಂಟೆ ನೆನೆಸಿಟ್ರೆ ಇನ್ನ ಬೇಗ ಬೆಲ್ಲ ಕರಗುತ್ತೆ ಇದಕ್ಕೆ ನಾವು ಆಲ್ರೆಡಿ ತುರಿದಿಟ್ಕೊಂಡಿರೋ ಮಾವಿನಕಾಯಿ ಈ ಮಾವಿನಕಾಯಿ ಮಿಡಿ ಮಾವಿನಕಾಯಿ ಅಂತ ಸಿಕ್ಕುತ್ತೆ ಮಾರ್ಕೆಟಲ್ಲಿ ಅದರ ಟೇಸ್ಟು ಮಾಮೂಲಿ ಮಾವಿನಕಾಯಿಗಿಂತ ಜಾಸ್ತಿ ಇರುತ್ತೆ ಅಂಥದ್ದು ಸಿಕ್ಕೋದು ಸ್ವಲ್ಪ ಕಷ್ಟ ಸಿಕ್ಕಿದಾಗ ಅದನ್ನು ತೊಗೊಂಡು ಬಂದು ಯೂಸ್ ಮಾಡ್ಕೋಬೋದು ಟೇಸ್ಟು ಚೆನ್ನಾಗಿ ಬರುತ್ತೆ ಈಗ ಒಂದು ಅರ್ಧ ಸ್ಪೂನ್ ಅಥವಾ ಒಂದು ಸ್ಪೂನಷ್ಟು ನಮಗೆ ಎಷ್ಟು ಫ್ಲೇವರ್ ಬೇಕೋ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಒಂದು ಸ್ಪೂನಷ್ಟು ಅಂಥ ಮಾವಿನಕಾಯಿನ ಹಾಕ್ಕೊಂಡು ಮಿಶ್ರಣನ ಕಲಿಸ್ಕೊತಾ ಇದ್ದೀನಿ ಇದಕ್ಕೆ ಈಗ ಆಲ್ರೆಡಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಮಾವಿನಕಾಯಿ ಪೀಸಸ್ಸು ಮೂರು ಚಮಚನ ಆ್ಯಡ್ ಮಾಡ್ಕೋತೀನಿ ನೋಡಿ ಇದು ಅತ್ಯಂತ ಕಡಿಮೆ ಸಮಯದಲ್ಲಿ ತುಂಬ ಐದು ಆರು ಇಂಗ್ರೀಡಿಯಂಟ್ಸಲ್ಲೇ ಮಾಡೋ ಅಂಥ ಈಸಿಯಾಗಿರುವಂಥ ರೆಸಿಪಿ ಇದಕ್ಕೆ ರುಚಿಗೆ ತಕ್ಕಷ್ಟು ಮೆಣಸಿನ ಪುಡಿನ ಹಾಕೋತಾ ಇದ್ದೀನಿ ನಾನು ಒಂದು ಚಿಟಿಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ ಮತ್ತೆ ಬೇವಿನ ಹೂವು ಬೇವಿನ ಮರ ಈ ಸಮ್ಮರ್ ಸೀಸನಲ್ಲಿ ಜಿಗಿ ಜಿಗಿ ಅಂತ ಇರುತ್ತಲ್ವಾ ಎಲ್ಲ ಕಡೆ ಸಿಗುವಂತದ್ದು ಇದು ಬೇವಿನ ಸೊಪ್ಪು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಅದಕ್ಕೆ ರೋಗ ನಿರೋಧಕ ಶಕ್ತಿ ಇರೋದು ಎಲ್ಲರಿಗೂ ಗೊತ್ತಿರೋದೆ ಅದೇ ರೀತಿ ಬೇವಿನ ಹೂನಲ್ಲೂ ಕೂಡ ಬಹಳ ರೋಗ ನಿರೋಧಕ ಶಕ್ತಿಗಳಿದೆ ಬೇವಿನ ಹೂವು ಸುಮಾರು ಒಂದು ಚಮಚನ ನಾನು ಆ್ಯಡ್ ಮಾಡ್ಕೋತಾ ಇದ್ದೀನಿ ಕಹಿ ಅನ್ನೋ ಕಹಿ ಕೂಡ ಇಷ್ಟ ಸ್ವಲ್ಪ ಜನ ಇರ್ತಾರೆ ಅವರು ಇದನ್ನ ಇನ್ನೂ ಸ್ವಲ್ಪ ಜಾಸ್ತಿ ಹಾಕೋಬಹುದು ಈಗ ಬೇವಿನ ಹೂವನ್ನು ಕೂಡ ಇದಕ್ಕೆ ಮಿಕ್ಸ್ ಮಾಡಿದ್ದೀನಿ ನೋಡಿ ಕೆಲವೇ ನಿಮಿಷಗಳಲ್ಲಿ ಈ ಮಾವಿನ ಪಚಡಿ ಅಥವಾ ಬೇವಿನ ಸಿಹಿ ರೆಡಿಯಾಗಿದೆ ಸವಿಯೋದಕ್ಕೆ ಅಷ್ಟೇ ಅಲ್ಲ ಇದು ನಮ್ಮ ಯುಗಾದಿ ಹಬ್ಬದ ಸ್ಪೆಷಲ್ ರೆಸಿಪಿ ಅಂತ ಹೇಳ್ಬೋದು ಯುಗಾದಿ ಹಬ್ಬ ಕರ್ನಾಟಕ ಆಂಧ್ರ ಪ್ರದೇಶಲ್ಲಿ ಬಹಳ ಸ್ಪೆಷಲ್ ಆಗಿರೋ ಬಹಳ ಉತ್ಸಾಹದಿಂದ ಮಾಡೋ ಹಬ್ಬ ಆಗಿದೆ ಅದರಲ್ಲಿ ಸ್ಪೆಷಲ್ಲಾಗಿ ನಾವು ಈ ಮಾವಿನಕಾಯಿ ಪಚಡಿನ ಮಾಡೋದನ್ನು ಎಲ್ಲ ಕಡೆ ಕಂಡು ಬರ್ತಾ ಇದೆ ಅಷ್ಟೇ ಅಲ್ಲ ಈ ಮಾವಿನಕಾಯಿ ನೋಡೋದಕ್ಕೂ ಸುಂದರ ಮತ್ತು ಹಾಕಿರೋ ಇಂಗ್ರೀಡಿಯೆಂಟ್ಸು ಕೂಡ ಬಹಳ ಸ್ವಾದಿಷ್ಟ ಅಷ್ಟೇ ಅಲ್ಲ ಇದು ಬಹಳಷ್ಟು ಪೌಷ್ಟಿಕ ಆಹಾರ ಅಂತ ಕೂಡ ಹೇಳ್ಬೋದು ಯಾಕಪ್ಪ ಅಂತ ಅಂದರೆ ಮಾವಿನಕಾಯಿನಲ್ಲಿ ಐರನ್ ರಿಚ್ ಇರುತ್ತೆ ಪ್ಲಸ್ ಫೈಬರ್ ಇರುತ್ತೆ ಅಷ್ಟೇ ಅಲ್ಲ ಜಾಗರಿ ಅಂದರೆ ಬೆಲ್ಲದಲ್ಲಿ ಕೂಡ ಐರನ್ ರಿಚ್ ಇರುತ್ತೆ ಹೆಣ್ಮಕ್ಳಿಗೆ ಎಸ್ಪೆಷಲಿ ರಕ್ತಹೀನ ಅನ್ನೋ ಪ್ರಾಬ್ಲಮ್ ಇರೋ ಅಂಥವ್ರಿಗೆ ಅನಿಮಿಯಾ ಇರೋ ಅಂಥವ್ರಿಗೆ ಪ್ರತಿದಿನ ನಾವು ಬೆಲ್ಲನ ಸೇವಿಸೋದ್ರಿಂದ ಅನಿಮಿಯಾ ಕೂಡ ಗುಣ ಆಗ್ತಾ ಹೋಗುತ್ತೆ ಅಷ್ಟೇ ಅಲ್ಲ ಇದರಲ್ಲಿ ನಾವು ಬೇವಿನ ಹೂವನ್ನು ಹಾಕಿದೀವಿ ಮತ್ತು ಪೆಪ್ಪರ್ ಅಂದರೆ ಮೆಣಸಿನ ಪುಡಿ ಕೂಡ ಹಾಕಿದೀವಿ ಅದು ತುಂಬ ತುಂಬಾ ಹೈಯೆಸ್ಟ್ ಸೋರ್ಸ್ ಆಫ್ ಆ್ಯಂಟಿ ಆಕ್ಸಿಡೆಂಟ್ಸ್ ಮತ್ತು ರೋಗ ನಿರೋಧಕ ಶಕ್ತಿ ಕೂಡ ಅದರಲ್ಲಿದೆ ಅಷ್ಟೇ ಅಲ್ಲ ಇದಕ್ಕೆ ಕೊನೆಯದಾಗಿ ನಾನು ಹುಣಸೆ ಹುಳಿ ಹುಣಸೆ ಹುಳಿ ರಿಚೆಸ್ಟ್ ಸೋರ್ಸ್ ಆಫ್ ಫೈಬರು ವಿಟಮಿನ್ ಸಿ ಮತ್ತು ಆಕ್ಸಿಡೆಂಟ್ಸ್ ನಿಮಗೆಲ್ಲ ಗೊತ್ತಿರೋದೇನೆ ಅಷ್ಟೇ ಅಲ್ಲ ನಮ್ಮ ಹಿರಿಯರು ಈ ಮೇನ್ಲಿ ಆರ್ ಇಂಗ್ರೀಡಿಯೆಂಟ್ಸ್ನ ಯಾಕಪ್ಪ ಆಗ್ತಾಯಿದ್ರು ಅಂತಂದರೆ ನಮ್ಮ ಮೂಡಿನ ಸಂಕೇತ ಅಂದರೆ ಮಾವಿನ ಕಾಯಿಯ ಸಂಕೇತ ಆಶ್ಚರ್ಯ ಬೇವಿನ ಸಂಕೇತ ಕಷ್ಟ ಬೆಲ್ಲದ ಸಂಕೇತ ಸುಖ ಹುಣಸೆ ಹುಳಿಯ ಸಂಕೇತ ಜಿಗುಪ್ಸೆ ಮೆಣಸಿನ ಪುಡಿ ಅಂದರೆ ಖಾರದ ಸಂಕೇತ ಕೋಪ ಮತ್ತು ಉಪ್ಪಿನ ಸಂಕೇತ ಭಯ ಈ ಆರು ನಮ್ಮ ರಸಗಳನ್ನು ಒಳಗೊಂಡಿರುವಂಥ ಈ ಮಾವಿನಕಾಯಿ ಪಚಡಿ ನಮ್ಮ ಗುರು ಹಿರಿಯರಿಂದ ಮಾಡಿಕೊಂಡು ಬಂದಿರುವಂಥದ್ದು ಈ ಪಚಡಿಯನ್ನು ದೇವರಿಗೆ ನಾವು ನೈವೇದ್ಯವನ್ನಾಗಿ ಮಾಡಿ ಅವರ ಆಶೀರ್ವಾದವನ್ನು ಎಲ್ಲರೂ ಗಳಿಸ್ಕೋಬೇಕು ಅಂತ ಪ್ರಾರ್ಥಿಸ್ತಾ ಇದ್ದೀನಿ ಈಗ ಯುಗಾದಿ ಹಬ್ಬದಲ್ಲಿ ಏನಪ್ಪಾ ಅಂತ ಅಂದ್ರೆ ನಾವು ಮಾಡೋ ಒಬ್ಬಟ್ಟು ಪಾಯಸ ಅಷ್ಟೇ ಅಲ್ಲ ಅದಕ್ಕಿಂತ ಸ್ಪೆಷಲ್ ಆಗಿರುವಂತಹ ಈ ಮಾವಿನಕಾಯಿ ಪಚಡಿನ ನಾವು ಪ್ರತಿ ವರ್ಷ ಹೇಗೆ ಹಬ್ಬದ ಆಚರಣೆ ಟೈಮ್ ನಲ್ಲಿ ಸ್ಪೆಷಲ್ ಆಗಿ ಮಾಡಿರುವಂತಹ ಅಡುಗೆಗಳನ್ನ ದೇವರಿಗೆ ನೈವೇದ್ಯ ಮಾಡಿ ನಂತರ ನಾವೆಲ್ಲ ಹೇಗೆ ಸ್ವೀಕರಿಸ್ತೀವೋ ಅದೇ ರೀತಿ ಇವತ್ತು ಮಾಡಿರೋ ಮಾವಿನಕಾಯಿ ಪಚಡಿನ ದೇವರಿಗೆ ಅರ್ಪಿಸ್ತಾ ಇದ್ದೀನಿ ಇದೇ ರೀತಿ ನೀವು ಕೂಡ ಮಾವಿನಕಾಯಿ ಪಚಡಿನ ಮಾಡಿ ದೇವರಿಗೆ ನೈವೇದ್ಯ ಕೊಟ್ಟು ಆ ದೇವರ ಆಶೀರ್ ಪಾತ್ರರಾಗಬೇಕು ಅಂತ ಕೇಳ್ಕೊತಾ ಇದ್ದೀನಿ ಈ ಕ್ರೋಧಿನಾಮ ಸಂವತ್ಸರದ ಹೊಸ ವರ್ಷವು ತಮ್ಮೆಲ್ಲರಿಗೂ ಶುಭವನ್ನು ತರಲಿ ಅಂತ ಕೇಳ್ಕೊತಾ ಇದ್ದೀನಿ ಎಲ್ಲರೂ ಸುಖ ಶಾಂತಿ ಮತ್ತೆ ಆರೋಗ್ಯಕರವಾಗಿ ಇರಲಿ ಅಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೋತಾ ಇದ್ದೀನಿ ಮತ್ತೆ ಇದೇ ರೀತಿಯಾದಂತಹ ಸ್ವಾದಿಷ್ಟ ಆಹಾರ ರೆಸಿಪಿಯೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ ಅಲ್ಲಿವರೆಗೂ ನಮಸ್ಕಾರ